Vishwavani TV special ವೀಕ್ಷಕರಿಗೆ ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಸಂಕ್ರಾಂತಿ ವರ್ಷ ಭವಿಷ್ಯ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜನಿಸ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಶಿವಫಲಗಳು ಪ್ರಾಪ್ತಿಯಾಗಿದೆ. ಕಾರಣ, ಶಿವಫಲಗಳು ಪ್ರಾಪ್ತಿಯಾಗೋದಕ್ಕೆ ಕಾರಣ ಏನು ಅಂತಂದರೆ ಗುರುವಿನ ಪೂರ್ಣ ಅನುಗ್ರಹದಿಂದ ಪ್ರಾಪ್ತಿಯಾಗಿದೆ. ಗುರು ಯಾವ ರೀತಿಯ ಅನುಕೂಲವನ್ನು ಮಾಡ್ತಾನೆ ಅಂತಂದರೆ ಗುರು ಅವ್ರ ಗೌರವ, ಗುರು ಅನುಗ್ರಹವನ್ನು ಮಾಡ್ತಕ್ಕಂಥದ್ದು, ಮತ್ತು ಐಶ್ವರ್ಯಕ್ಕೆ ಕಾರಕ, ಅದರ ಜೊತೆಗೆ ಸೌಭಾಗ್ಯಕ್ಕೆ ಕಾರಕ, ಎಲ್ಲ ರೀತಿಯ ಒಳ್ಳೆಯ ಶುಭಫಲಗಳನ್ನು ಗುರು ಕೊಡ್ತಾನೆ. ಗುರು ಎಲ್ಲ ರೀತಿಯಲ್ಲೂ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು. ಪ್ರತಿಯೊಬ್ಬರು ಎಲ್ಲ ದ್ವಾದಶ ರಾಶಿಯವರು ಕೂಡ ಈ ಗುರುವಿನ ಪೂರ್ಣ ಅನುಗ್ರಹವನ್ನು ನೋಡ್ತಕ್ಕಂಥದ್ದು. ಗುರುವಿನ ಪೂರ್ಣ ಅನುಗ್ರಹದಿಂದ ಸಕಲ ಸಮೃದ್ಧಿ, ಯಶಸ್ಸು, ಕೀರ್ತಿ, ಲಾಭ ಇವೆಲ್ಲವೂ ದೊರಕತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಕಾರಣ ಈ ಗುರು ಏನಂತಂದರೆ ಈ ಸಿಂಹರಾಶಿಗೆ ಏನಾಗ್ತಾನೆ ಎನ್ನುವಂಥದ್ದು ಬಹಳ ಮುಖ್ಯವಾದ ವಿಚಾರ ಆಗ್ತದೆ. ಸಿಂಹರಾಶಿಗೆ ಗುರು ವಿಶೇಷವಾಗಿ ಶುಭಫಲವನ್ನು ಈ ಒಂದು ವರ್ಷದ ಉತ್ತರಾರ್ಧದಲ್ಲಿ ಕೊಡ್ತಕ್ಕಂಥದ್ದು. ಹೀಗೆ ಉತ್ತರಾರ್ಧದಲ್ಲಿ ಶುಭಫಲವನ್ನು ಕೊಡಬೇಕು ಅಂತಂದರೆ ಪೂರ್ವಾರ್ಧದಲ್ಲಿ ಏನು ಎನ್ನುವಂಥದ್ದು. ಪೂರ್ವಾರ್ಧದಲ್ಲಿ ಶುಭಫಲವನ್ನೇ ಕೊಡ್ತಾನೆ. ಯಾಕೆಂದರೆ ಶುಭ ಫಲವನ್ನು ಕೊಡ್ತಕ್ಕಂತಹದ್ದು ಶುಭಗ್ರಹಗಳು ಅಂತ ನಾವು ಹೇಳ್ತೀವಿ. ನೈಸರ್ಗಿಕ ಶುಭಗ್ರಹಗಳು ಮತ್ತು ನೈಸರ್ಗಿಕ ಪಾಪಗ್ರಹಗಳು ಎಂದುವಾಗಿ ಎರಡು ವಿಧವಾಗಿ ವಿಂಗಡಣೆಯನ್ನು ಮಾಡಲಾಗಿದೆ. ಆ ಕಾರಣದಿಂದ ಶುಭಫಲವನ್ನು ಕೊಡ್ತಕ್ಕಂತಹದ್ದು ಗುರು ಸೂರ್ಯನಿಗೆ ಮಿತ್ರ ಆಗ್ತಾನೆ. ಆ ಸಿಂಹರಾಶಿ ಅಧಿಪತಿ ಸೂರ್ಯ. ಸೂರ್ಯ ಅಂದರೆ ಒಂದು ಪ್ರಕಾಶ ಗ್ರಹ. ಪ್ರಪಂಚದಲ್ಲಿ ಪ್ರಕಾಶ ಬರಬೇಕು, ಒಂದು ನೇಮ್ ಆ್ಯಂಡ್ ಫೇಮ್ ಬರಬೇಕು ಅಂತಂದರೆ ಸೂರ್ಯನು ಚೆನ್ನಾಗಿರಬೇಕು. ಮತ್ತು ರಾಜಗ್ರಹ ಅಂತ ನಾವು ಹೇಳ್ತೀವಿ. ಹೀಗೆ ರಾಜಗ್ರಹ ಸೂರ್ಯನು ಒಳ್ಳೆಯ ಶುಭಫಲವನ್ನು ಕೊಡಬೇಕು ಅಂತಂದರೆ ಅವರಿಗೆ ಗುರುವಿನ ಅನುಕೂಲ ಇರಬೇಕು, ಗುರು ಒಳ್ಳೆಯ ಫಲವನ್ನು ಕೊಡಬೇಕು. ಆ ರಾಶಿಯವರಿಗೆ ಗುರುವಿನ ಸಪೋರ್ಟಿಂಗ್ ಇದ್ದಾಗ ಒಳ್ಳೆಯ ಫಲಗಳು, ಶುಭಫಲಗಳು ಆ ಗುರುವಿನಿಂದ ಪ್ರಾಪ್ತಿಯಾಗತ್ತೆ ಅಂತ ನಾವು ಹೇಳ್ತೀವಿ. ಹೀಗೆ ರಾಜಗ್ರಹ ಆಗಿರ್ತಕ್ಕಂಥ ಸೂರ್ಯನು ಯಾವಾಗಲೂ ಕೂಡ ಜೀವನದಲ್ಲಿ ಸಾಕಷ್ಟು ಒಳ್ಳೆಯದನ್ನು ಮಾಡಬೇಕು. ಆತ್ಮಕಾರಕ ಅಂತ ಹೇಳ್ತೀವಿ ಸೂರ್ಯನಿಗೆ. ದ್ವಾದಶಾತ್ಮ ದಿವಾಕರಃ, 12 ರಾಶಿಗಳಿಗೂ ಕೂಡ ಆತ್ಮಕಾರಕನಾಗಿರ್ತಕ್ಕಂಥ ರವಿಯು ಪ್ರತಿಯೊಂದು ಜೀವಿಗಳಲ್ಲಿಯೂ ಕೂಡ ಶುಭಫಲವನ್ನು ಉಂಟು ಮಾಡಬೇಕು ಅಂತಲೇ ಇರುತ್ತೆ. ಆದರೆ ಅವನ ಆತ್ಮಕಾರಕನಾಗಿರ್ತಕ್ಕಂತಹ ಸೂರ್ಯ ದ್ವಾದಶ ಆತ್ಮ ಅಂದರೆ 12 ರಾಶಿ ಅಂತ ತಗೋಬೇಕು. ಆತ್ಮ ಅಂದರೆ ರಾಶಿ, 12 ರಾಶಿಗೆ ಕಾರಕನಾಗಿರ್ತಕ್ಕಂಥ ರವಿ ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾನೆ ಆಲ್ರೆಡಿ. ಕೆಲಸದಲ್ಲಿ, ಉದ್ಯೋಗದಲ್ಲಿ ಯಶಸ್ಸು, ಕೀರ್ತಿ, ಲಾಭ, ಜಯ, ಹೀಗೆ ಎಲ್ಲ ರೀತಿಯ ಅನುಕೂಲಗಳು ಕೂಡ ಈ ಸೂರ್ಯನಿಂದ ದೊರಕಿದೆ ಅಂತ ನಾವು ಹೇಳಬೇಕು. ಈ ಸೂರ್ಯನೇನು ಮಾಡ್ತಾನೆ ಅಂತಂದರೆ ಒಂದು ನೇರವಾದ ನುಡಿ, ನೇರವಾದ ನಡೆ, ಒಂದು ಮತ್ತು ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಕನ್ನಡಿಯ ಥರ ವ್ಯವಹಾರವನ್ನು ಇಟ್ಟುಕೊಳ್ತಕ್ಕಂಥದ್ದು ಈ ಸೂರ್ಯನ ಪೂರ್ಣ ಅನುಗ್ರಹದಿಂದ. ಈ ಒಂದು ಸಿಂಹರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೋಪ ಜಾಸ್ತಿ, ಹಠ ಜಾಸ್ತಿ, ಕೆಲವೊಂದಷ್ಟು ಯಾರು ಹೇಳಿದ್ರು ಕೇಳೋದಿಲ್ಲ, ಈ ರೀತಿಯಾಗಿರ್ತಕ್ಕಂತಹ ಒಂದು ಮನಸ್ಥಿತಿಯನ್ನು ಹೊಂದಿರತಕ್ಕಂಥದ್ದು. ಹೀಗೆ ಈ ರಾಜನ ಗ್ರಹ ಆಗಿರ್ತಕ್ಕಂತಹ ಈ ಸೂರ್ಯನು ಒಂದು ಪ್ರಕಾಶ ಅಂತ ನಾವು ಹೇಳ್ತೀವಿ, ಮತ್ತು ಉಷ್ಣ ಅಂತ ನಾವು ಹೇಳ್ತೀವಿ. ಇಂತಹ ಗ್ರಹಗಳು ಉಷ್ಣದಿಂದ, ಪ್ರಕಾಶದಿಂದ, ಕ್ರೋಧದಿಂದ, ಕ್ರೌರ್ಯದಿಂದ, ಹೀಗೆ ಎಲ್ಲ ರೀತಿಯಲ್ಲೂ ಕೂಡಿರತಕ್ಕಂಥದ್ದು ಈ ಒಂದು ರಾಶಿ ಸೂರ್ಯನ ಒಂದು ರಾಶಿ ಸಿಂಹರಾಶಿ. ಈ ಸಿಂಹರಾಶಿಯವರು ಸಾಕಷ್ಟು ಉದ್ಯೋಗದಲ್ಲಿ ಯಶಸ್ಸನ್ನು ಕಂಡಿದ್ದಾರೆ.
ಜೀವನದಲ್ಲಿ ಸುಖವನ್ನು ಕಂಡಿದ್ದಾರೆ ಮತ್ತು ಕಾಣ್ತಾ ಇದ್ದಾರೆ. ಆದರೆ ಈ ಒಂದು ವರ್ಷದ ಉತ್ತರಾರ್ಧದಲ್ಲಿ ಇನ್ನೂ ಹೆಚ್ಚಿನ ಶುಭಫಲಗಳು ಪ್ರಾಪ್ತಿಯಾಗತ್ತೆ. ಈ ಸಿಂಹರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳೇ ವಿಶೇಷವಾಗಿ ವಿವಾಹ ಆಗುವಂಥ ಈ ಒಂದು ವರ್ಷದಲ್ಲಿ ವಿವಾಹ ಆಗ್ತಕ್ಕಂಥದ್ದು, ನಾಮಕರಣ ಮಾಡ್ತಕ್ಕಂಥದ್ದು, ಜೊತೆಗೆ ಕೆಲವೊಂದಷ್ಟು ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಆಸ್ತಿಯನ್ನು ತೆಗೆದುಕೊಳ್ಳುವಂಥ ಯೋಗಗಳು, ಅದರ ಜೊತೆಗೆ ಮನೆ ಕಟ್ಟುವಂಥದ್ದು, ಮತ್ತು ಪ್ಲಾಟ್ ತೆಗೆದುಕೊಳ್ಳೋದು, ವಾಹನ ತೆಗೆದುಕೊಳ್ಳೋದು, ವಿದೇಶ ಪ್ರಯಾಣ, ಇದೆಲ್ಲ ಮಾಡ್ತಕ್ಕಂಥ ವಿಶೇಷ ಶುಭಫಲಗಳು ಕೂಡ ಈ ಒಂದು ರಾಶಿಗೆ ಇರ್ತದೆ. ಹಾಗಾಗಿ ಈ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಒಳ್ಳೆಯ ಒಂದು ಶುಭಫಲಗಳನ್ನು ಅನುಭವಿಸ್ತಾರೆ. ರಾಜನಂತೆ ಇರ್ತಾರೆ, ರಾಜ ಅಲ್ಲದೆ ಇದ್ದರು ರಾಜನಂತೆ ಇರ್ತಾರೆ. ಎಲ್ಲ ರೀತಿಯ ಸಕಲ ಸೌಭಾಗ್ಯಗಳು ಕೂಡ ಈ ಒಂದು ಸಿಂಹರಾಶಿಯವರಿಗೆ ಇರ್ತದೆ. ವಾಕ್ಸ್ಥಾನಾಧಿಪತಿ, ಧನಾಧಿಪತಿ, ಲಾಭಾಧಿಪತಿ ಆಗಿರ್ತಕ್ಕಂಥ ಗುರು ಈ ಸೂರ್ಯನಿಗೆ ಮಿತ್ರನಾದ್ದರಿಂದ ಆರ್ಥಿಕ ಸಂಕಷ್ಟಗಳಲ್ಲೂ ಪರಿಹಾರ ಆಗ್ತದೆ. ನಿಮ್ಮ ಮಾತು ಒಂದು ಮುತ್ತಿನಂತೆ ಇರ್ತದೆ. ನೀವು ಏನು ಮಾತಾಡಿದ್ರೂ ಕೂಡ ಆ ಮಾತಿಗೆ ಒಂದು ವ್ಯಾಲ್ಯೂ, ಅದಕ್ಕೆ ಒಂದು ತೂಕ, ಅಳೆದು ತೂಗಿ ತಾವು ಮಾತಾಡ್ತಕ್ಕಂಥ ವ್ಯಕ್ತಿಗಳಾಗಿರೋದ್ರಿಂದ ಒಳ್ಳೆಯ ಒಂದು ಮಾತು, ಒಳ್ಳೆಯ ವಿಚಾರ, ಒಳ್ಳೆಯ ಯೋಚನೆ, ಹೀಗೆ ನಾನಾ ವಿಧದ ಶುಭಫಲಗಳು ಈ ಒಂದು ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಮತ್ತು ವಿವಾಹದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರಾದರೆ ವಿವಾಹ ಆಗ್ತಕ್ಕಂಥದ್ದು, ನಾಮಕರಣ ಮತ್ತು ಮನೆ ಕಟ್ಟುವಂಥದ್ದು, ಗೃಹಪ್ರವೇಶ ಮಾಡ್ತಾ ಎಲ್ಲ ಶುಭ ಫಲಗಳು ಕೂಡ ಈ ವರ್ಷ ಉತ್ತರಾರ್ಧದಲ್ಲಿ ಸಿಂಹರಾಶಿಯವರಿಗೆ ಪ್ರಾಪ್ತಿ ಆಗ್ತದೆ ಅಂತ ಹೇಳೋಕ್ಕೆ ಭಾಳ ಸಂತೋಷ ಅಂತ ಅನಿಸುತ್ತೆ. ಹೀಗೆ ಇನ್ನೂ ವಿಶೇಷವಾಗಿ ಚಿಂತನೆ ಮಾಡುವಾಗ ತೃತೀಯಾಧಿಪತಿಯನ್ನು ಚಿಂತನೆ ಮಾಡಬೇಕು. ಮೂರರ ಮನೆ ಅಧಿಪತಿ ಈ ಒಂದು ರಾಶಿಗೆ ಶುಭಫಲವನ್ನು ಕೊಡಬೇಕು. ಯಾಕೆಂದರೆ ಪಿತ್ರಾಯಿತ ಆಸ್ತಿ ಮನುಷ್ಯನ ಜೀವನದಲ್ಲಿ ತಂದೆ ಮಾಡಿದ್ದು, ತಾಯಿ ಮಾಡಿದ್ದು, ತಾತ ಮಾಡಿದ್ದು ಆಸ್ತಿಗಳು ಮನುಷ್ಯ ಮಕ್ಕಳಿಗೆ ಮುಂದೆ ಮೊಮ್ಮಕ್ಕಳಿಗೆ ತಲೆತಲಾಂತರದಲ್ಲಿ ಬರಬೇಕಾಗಿದೆ. ಅದು ಬರಬೇಕಾದರೂ ಸ್ವಲ್ಪ ಸಂಕಷ್ಟ ಇರ್ತದೆ. ಯಾಕೆ ಅಂತಂದರೆ ತೃತೀಯಾಧಿಪತಿ ಶುಕ್ರನು ಈ ಸೂರ್ಯನಿಗೆ ಆಗಿ ಬರೋದಿಲ್ಲ. ಆದರೂ ಕೂಡ ದಶಮಾಧಿಪತಿ ಇರೋದ್ರಿಂದ ಕೆಲಸ ಆಗ್ತದೆ ಅಂತ ನಾವು ಹೇಳಬೇಕು. ಹಾಗಾಗಿ ದಶಮಾಧಿಪತಿ ಈ ರಾಶಿಗೆ ಶುಕ್ರ ಆಗಿರೋದ್ರಿಂದ ಶುಭಫಲಗಳು ಪ್ರಾಪ್ತಿಯಾಗತ್ತೆ. ಧನಲಾಭಾಧಿಪತಿ ಶುಭಫಲವನ್ನು ಕೊಡ್ತಾನೆ. ಹೀಗೆ ಪಿತ್ರಾರ್ಜಿತ ಆಸ್ತಿ ವಿಚಾರ ಸ್ವಲ್ಪ ಕಾಂಪ್ಲಿಕೇಶನ್ ಇದೆ, ಸಮಸ್ಯೆ ಇದೆ, ಕೋರ್ಟು ಕಚೇರಿ ವ್ಯಾಜ್ಯ, ಹೀಗೆ ನಾನಾ ವಿಧವಾಗಿರ್ತಕ್ಕಂಥ ಸಮಸ್ಯೆಗಳು ಈ ಒಂದು ಸಿಂಹರಾಶಿಯವರಿಗೆ ಆಸ್ತಿ ವಿಚಾರದಲ್ಲಿ ಇರ್ತದೆ. ಹಾಗಾಗಿ ಪಿತ್ರಾರ್ಜಿತ ಆಸ್ತಿ ತೆಗೆದುಕೊಳ್ಳುವಾಗ ಬಹಳ ಚಿಂತನೆ ಮಾಡಬೇಕು, ಯೋಚನೆ ಮಾಡಬೇಕು ಮತ್ತು ಕೋರ್ಟು ಕಚೇರಿ ಹೋಗದೆ ಹಾಗೆ ಕೂತು ಮಾತಾಡಿ ಸರಿ ಮಾಡ್ಕೊಳ್ಳೋದು ಬಹಳ ಉತ್ತಮವಾಗಿರ್ತಕ್ಕಂಥ ವಿಚಾರ. ಈ ರಾಶಿಗೆ ಪೂರ್ವಪುಣ್ಯ ಸ್ಥಾನಾಧಿಪತಿ ಗುರು ಆಗ್ತಾನೆ. ಹಾಗಾಗಿ ಪೂರ್ವಪುಣ್ಯ ಸ್ಥಾನ ಗುರು ಅವ್ರ ಗೌರವಂ, ಪುತ್ರಕಾರಕನಾಗ್ತಾನೆ ಗುರು, ಮತ್ತು ಪುಣ್ಯ ಪೂರ್ವಪುಣ್ಯ ಆಗ್ತದೆ. ಹೀಗೆ ಪೂರ್ವಪುಣ್ಯ ಪುತ್ರಕಾರಕ, ಸಂತಾನಕ್ಕೆ ಕಾರಕ. ಹೀಗೆ ಸಂತಾನ ಆಗದೇ ಇರೋ ಸಂತಾನ ಆಗುವಂಥ ಯೋಗ ಕೂಡ ಈ ಒಂದು ವರ್ಷ ಉತ್ತರಾರ್ಧದಲ್ಲಿರ್ತದೆ. ಹೀಗೆ ಮನೆಯಲ್ಲಿ ಪೂರ್ವಪುಣ್ಯ ಹಿಂದಿನ ತಲೆಮಾರು ಮಾಡ್ತಕ್ಕಂಥ ಪುಣ್ಯ ಫಲದಿಂದ ಎಲ್ಲ ರೀತಿಯ ಶುಭಫಲಗಳು ಕೂಡ ನಿಮಗೆ ದೊರೆಯುತ್ತೆ. ಆ ಕಾರಣದಿಂದ ನಿಮಗೆ ಒಳ್ಳೆಯ ಫಲಗಳು ದೊರಕಬೇಕು ಅಂತಂದರೆ ಸೂರ್ಯನ ಅನುಗ್ರಹ, ಸೌರೋಪಾಸನೆಯನ್ನು ನಾವು ಮಾಡಬೇಕಾಗ್ತದೆ. ಮತ್ತು ಒಳ್ಳೆಯ ಒಂದು ಕುಟುಂಬದಿಂದ ತಾವು ಬಂದಿದ್ದವರಾಗಿರೋದ್ರಿಂದ ನಿಮಗೆ ಶುಭಫಲಗಳು ಹೆಚ್ಚಿನ ರೀತಿಯಲ್ಲಿ ಪ್ರಾಪ್ತ ಆಗುತ್ತೆ. ಕುಟುಂಬದ ಹಿನ್ನೆಲೆ ಕೂಡ ತುಂಬ ಚೆನ್ನಾಗಿದೆ. ಮಕ್ಕಳು ಒಳ್ಳೆಯ ಒಂದು ಬುದ್ಧಿವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಶ್ರೀಮಂತರಾಗ್ತಾರೆ. ಹೀಗೆ ನಾನಾ ವಿಧವಾಗಿರ್ತಕ್ಕಂಥ ಶುಭಫಲಗಳು ಮಕ್ಕಳಿಗೂ ದೊರೆಯುತ್ತೆ. IAS IPS ಮಾಡಿ ದೇಶದ ಉತ್ತಮ ಸ್ಥಿತಿಯ ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ಇದ್ದು ಸಾರ್ವಜನಿಕವಾಗಿ ಒಳ್ಳೆಯ ಸಾರ್ವಜನಿಕರಿಗೆ, ಜನಗಳಿಗೆ ಸೇವೆ ಮಾಡುವಂಥ ಯೋಗವು ಕೂಡ ನಿಮ್ಮ ಮಕ್ಕಳಿಗಿದೆ. ವಿದೇಶ ಪ್ರಯಾಣ ಮಾಡುವಂಥ ಯೋಗವು, ವಿದೇಶದಲ್ಲಿ ಹೋಗಿ ಓದಿ ಮತ್ತೆ ನಮ್ಮ ಜನ್ಮಸ್ಥಳಕ್ಕೆ ಬಂದು ಕೆಲಸ ಮಾಡುವಂಥ ಯೋಗವೂ ಕೂಡ ಇದೆ. ಹಾಗಾಗಿ ತಾವು ಮಕ್ಕಳನ್ನ ಒಳ್ಳೆ ವಿದ್ಯಾವಂತರನ್ನ, ಬುದ್ಧಿವಂತರನ್ನ, ಜ್ಞಾನವಂತರನ್ನ, ಪ್ರಜ್ಞಾವಂತರನ್ನಾಗಿ ಮಾಡೋದರಲ್ಲಿ ಯಾವುದೇ ರೀತಿಯ ಕುಂದುಕೊರತೆಗಳಿಲ್ಲ. ಆ ಬಗ್ಗೆ ಈ ನಿಟ್ಟಿನಲ್ಲಿ ನಿಮ್ಮ ಯೋಚನೆಗಳು ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ತುಂಬ ಕಷ್ಟಪಟ್ಟು ತಾವು ಓದಿಸ್ತಾ ಇದ್ದೀರಿ. ತಾವು ಎಷ್ಟು ಅಧ್ಯಯನ ಮಾಡಿದ ಮುಖ್ಯ ಅಲ್ಲ, ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು, ಅವ್ರು ಒಳ್ಳೇದಾಗಬೇಕು, ಅವ್ರ ಜೀವನದಲ್ಲಿ ಯಶಸ್ಸು ದೊರಕಬೇಕು, ಅವರು ಚೆನ್ನಾಗಿರೋ ನನ್ನ ಕಣ್ಣನ್ನು ಸ್ವತಃ ನೋಡಬೇಕು ಅನ್ನೋಂಥ ಯೋಚನೆಯನ್ನು, ಚಿಂತನೆ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಿ. ಅದರಿಂದ ಖಂಡಿತ ನಿಮಗೆ ಯಶಸ್ಸು ದೊರಕತ್ತೆ ಅನ್ನೋದ್ರಲ್ಲಿ ಇದಿಲ್ಲ. ಅದಾದ ಮೇಲೆ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ತದೆ. ನಿಮಗೆ ತಲೆನೋವು ಬರೋದು, ಶಾರೀರಿಕ ಭಾಳ ಹೀಟ್ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಗಂಟು ಪೇನ್ ಬರೋದು, ಬೆನ್ನು ಸೊಂಟ ನೋವು ಬರೋದು, ಹೀಗೆ ವಿಪರೀತ ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂಥ ತೊಂದರೆ, ಉಷ್ಣಕ್ಕೆ ಸಂಬಂಧಪಟ್ಟಂಥ ತೊಂದರೆ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಚಿಕಿತ್ಸೆಗಳನ್ನು ಮಾಡಿಸ್ಕೊಳ್ಳಿ, ಔಷಧೋಪಚಾರವನ್ನು ಮಾಡ್ಕೊಳ್ಳಿ, ಕಷ್ಟಗಳೆಲ್ಲ ತಮಗೆ ಪರಿಹಾರ ಆಗುತ್ತೆ. ಅದರ ಜೊತೆಯಲ್ಲಿ ನಾವು ಆರೋಗ್ಯ ಆದಮೇಲೆ ನಮಗೆ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು. ನಿಮ್ಮ ಅದೃಷ್ಟ ಹೆಂಗಿದೆ ಅಂತೇಳಿ. ಅದೃಷ್ಟ ಸ್ವಲ್ಪ ಮಟ್ಟಿಗೆ ನಿಧಾನ ಇರುತ್ತೆ, ನಿಮಗೆ ಬರಬೇಕಾದಲ್ಲಿ ನಿಧಾನ ಬರುತ್ತೆ, ಕೊಡಬೇಕಾದ್ದು ಆನ್ the ಸ್ಪಾಟಲ್ಲಿ ನೀವು ಕೊಡಬೇಕಾಗತ್ತೆ. ಹೀಗೆ ಸಾಲ ಗೀಲ ಮಾಡಿ ಮಾಡುವಂಥ ಇದು ಸ್ವಲ್ಪ ಹುಷಾರಾಗಿ ಮಾಡಬೇಕು. ಈಗಾಗಲೇ ನೀವು ತುಂಬ ಸಾಲ ಕೆಲವು ಜನ ಮಾಡಿದ್ದೀರಿ, ಕೆಲವು ಜನ ಮಾಡಬೇಕು. ಈ ಒಂದು ಶಿವರಾಶಿಯಲ್ಲಿರೋರು ಕೆಲವು ಜನ ಸಾಲ ಮಾಡ್ತಾ ಇದ್ದಾರೆ, ಕೆಲವು ಮಾಡಬೇಕು ಅಂದ್ಕೊಂಡಿದ್ದಾರೆ. ಈಗ ಆದರೂ ಕೂಡ ಸಾಲ ಮಾಡುವಾಗ ಭಾಳ ಜಾಗ್ರತೆ ವಹಿಸಬೇಕು. ನಿಮ್ಮ ಇತಿಮಿತಿಯಲ್ಲಿ ನೀವು ಮಾಡೋದ್ರಿಂದ ನಿಮಗೆ ಯಾವುದೇ ತೊಂದರೆ ಬರೋದಿಲ್ಲ. ಹೆಚ್ಚಿಗೆ ಮಾಡಿಕೊಂಡ್ರೆ ತೊಂದರೆ ಬರುತ್ತೆ. ಸುರುಟಿ ಹಾಕುವಾಗ ಭಾಳ ಜಾಗ್ರತೆ ವಹಿಸಬೇಕು. ಅವಶ್ಯಕತೆ ಇದ್ದರೆ ನೋಡಿ, ಇಲ್ಲ ಅಂದರೆ ಹಾಕದೇ ಇರೋದು ಭಾಳ ಒಳ್ಳೆಯದು. ಸಾಲ ಕೊಡದೇ ಇರೋದು ಭಾಳ ಒಳ್ಳೆಯದು. ಸಾಲ ತೆಗೆದುಕೊಳ್ಳುವಾಗ ನೀವು ನಿಮಗೆ ಇತಿಮಿತಿಯಲ್ಲಿ ತೆಗೆದುಕೊಳ್ಳೋದು ಭಾಳ ಉತ್ತಮವಾಗಿರ್ತಕ್ಕಂಥ ವಿಚಾರ. ಬ್ಯಾಂಕುಗಳಲ್ಲಿ, ಸೊಸೈಟಿಗಳಲ್ಲಿ ತಗೊಳ್ಳಿ, ಬಟ್ ಪ್ರೈವೇಟಲ್ಲಿ ಸಾಲ ಮಾಡೋಕ್ಕೋದ್ರೆ ತೊಂದರೆ ಬರ್ತದೆ. ನಿಮಗೆ ಮುಂದಿನ ಮುಂದಿನ ದಿನಗಳಲ್ಲಿ ತೊಂದರೆ ಬರುತ್ತೆ. ಇವತ್ತೇನು ತೊಂದರೆ ಆಗಲ್ಲ, ಭವಿಷ್ಯದಲ್ಲಿ ನಿಮಗೆ ಒಂದು ವರ್ಷ ಆದಮೇಲೆ, 2 ವರ್ಷ ಆದಮೇಲೆ ಸಮಸ್ಯೆಗಳು ಕಗ್ಗಂಟಾಗುವಂಥ ಸಂದರ್ಭ ಮತ್ತು ಆಸ್ತಿನಾಶ ಆಗುವಂಥ ಇವುಗಳು ಕೂಡ ಮುಂದೆ ಬರಬಹುದು. ಹಾಗಾಗಿ ಭಾಳ ಜಾಗ್ರತೆ ವಹಿಸೋದು ಮುಖ್ಯವಾದ ವಿಚಾರ. ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅಭಿವೃದ್ಧಿ ಇದೆ, ಆದರೂ ಕೂಡ ನಿಮಗೆ ನಿಮ್ಮ ಮಟ್ಟಿಗೆ ನೀವು ಮಾಡೋ ಕೆಲಸದ ಮಟ್ಟಿಗೆ ಸಾಕಾಗೋದಿಲ್ಲ. ಇಂದು ಹೆಚ್ಚಿನ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಕೊಂಡೋದಾಗ ಇನ್ನೂ ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ತೀವಿ. ಹಾಗೆ ನಿಮ್ಮ ಪ್ರಯತ್ನ ಇನ್ನು ಅದೇ ಥರ ನಿರಂತರವಾಗಿರಲಿ. ಅಚಲವಾದ ಮನಸ್ಸು, ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂತಹ ನೀವು ಇಂಥ ಒಂದು ಕೆಲಸದಲ್ಲಿ ಯಶಸ್ಸನ್ನು ಗಳಿಸ್ತೀರಿ ಅನ್ನುವಂಥದ್ರಲ್ಲಿ ಯಾವ ರೀತಿ ಸಂದೇಹ ಇಲ್ಲ. ಪ್ರಯತ್ನ ಮಾತ್ರ ಬಹಳ ಮುಖ್ಯ. ಷಡ್ ಮನುಷ್ಯ ಚಿಂತಾನಂ ಸಪ್ತಮ ಜಯಚಿಂತನಂ. ದೇವರ ಅನುಗ್ರಹ ನಿಮಗಿದ್ದು ನೀವು ಏನನ್ನು ಸಾಧನೆ ಮಾಡ್ಬೋದು, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲಸಗಳನ್ನು ನೀವು ಮಾಡಬೇಕಾಗಿದೆ. ಪ್ರಯತ್ನ ಪಡಿ. ಉದ್ಯೋಗದಲ್ಲಿ ಯಶಸ್ಸು ನಿಮಗೆ ಸಿಗುತ್ತೆ. ಪ್ರಮೋಷನ್ ಎಲ್ಲ ಈ ವರ್ಷ ಉತ್ತರಾರ್ಧದಲ್ಲಿ ನಿಮಗೆ ಸಿಗುತ್ತದೆ. ಬಿಸ್ನೆಸ್ ಪಾರ್ಟಲ್ಲಿ ಕೆಲಸ ಮಾಡುವ ಸ್ವಲ್ಪ ಹುಷಾರಾಗಿ ವಹಿಸ್ಕೊಳ್ಳಿ. ಯಾಕೆಂದರೆ ನಿಮಗೆ ಆರ್ಥಿಕವಾಗಿ ನಷ್ಟ ಆಗುವಂಥ ಸಾಧ್ಯತೆಗಳಿರೋದ್ರಿಂದ ಭಾಳ ಜಾಗ್ರತೆ ವಹಿಸೋದು ಭಾಳ ಮುಖ್ಯವಾದ ವಿಚಾರ ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಭವನ್ನು ನೋಡೋಕ್ಕೋದ್ರೆ ಲಾಭ ನಿಮ್ಮ ಕೈಲಿಲ್ಲ, ನಿಮ್ಮ ಕೈಲಿ ದುಡ್ಡು ಇಲ್ಲ, ನಿಮ್ಮ ಕೈಲಿ ಸಾಲನೂ ಇಲ್ಲ, ಹಾಗೆ ಅಂದರೆ ಸಾಮಾನ್ಯವಾಗಿ ಮಧ್ಯಮವಾಗಿದೆ. ಹಾಗಾಗಿ ಈ ಒಂದು ಸಿಂಹರಾಶಿಯಲ್ಲಿರತಕ್ಕಂಥ ವ್ಯಕ್ತಿಗಳು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತೀವಿ. ಇನ್ನು ದಶಾಭುಕ್ತಿ ಚೆನ್ನಾಗಿದೆ ಅಂತ ತೊಂದರೆಗಳು ಬರದೇ ಇರುತ್ತೆ. ಇನ್ನು ರಾಜಕೀಯ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಿದೆ. ಈಗಾಗಲೇ ಅವರಿಗೆ ಏನೋ ಸಮಸ್ಯೆ ಇಲ್ಲ ಅಂದರೂ ಕೂಡ ಇನ್ನು ಮುಂದಿನ ಸಂದರ್ಭಗಳಲ್ಲಿ ಅವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಬರ್ತಕ್ಕಂತಹ ಒಂದು ಯೋಗ ಫಲಗಳು ಕೂಡ ಇರುತ್ತೆ. ಅಷ್ಟಮದಲ್ಲಿ ಶನಿ ಗೋಚರ ಆದರೆ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ಕುಟುಂಬ ಸ್ಥಾನದಲ್ಲಿ ದ್ವಿತೀಯ ಭಾವದಲ್ಲಿ ಕೇತುವಿನ ಒಂದು ಸಂಪರ್ಕ ಆಗ್ತದೆ. ಮತ್ತು ಅದರ ಜೊತೆಗೆ ಅಷ್ಟಮದಲ್ಲಿ ರಾಹು, ಭಾಗ್ಯದಲ್ಲಿ ಶನಿ. ಹೀಗೆ ಶನಿ ಮತ್ತು ರಾಹು ಮತ್ತು ಗುರು ಇವರು ಬಹಳ ಮುಖ್ಯವಾಗಿ ಜೀವನದಲ್ಲಿ ನಿತ್ಯ ನೈಮಿತ್ತಿಕದಲ್ಲಿ ಫಲ ಕೊಡ್ತಕ್ಕಂತಹ ಒಂದು ಫಲಗಳು ಇರುತ್ತೆ. ಹಾಗಾಗಿ ಭಾಳ ಜಾಗ್ರತೆಯನ್ನು ವಹಿಸ್ಕೊಂಡು ಹೋಗಬೇಕಾಗ್ತದೆ. ಹಾಗಾಗಿ ಶನಿ ಬದಲಾವಣೆ ಆಗ್ತದೆ ಈ ವರ್ಷದಲ್ಲಿ, ಗುರು ಕೇತು ಎಲ್ಲ ಬದಲಾವಣೆ ಆಗ್ತದೆ. ಹೀಗೆ ನಿರಂತರವಾಗಿರೋದಿಲ್ಲ. ಅಷ್ಟಮಕ್ಕೆ ನವಮಕ್ಕೆ ಹೋಗುತ್ತೆ, ನವಮಕ್ಕೆ ಅಷ್ಟಮಕ್ಕೆ ಬರ್ತದೆ. ಹೀಗೆ ಬದಲಾವಣೆಗಳಿರ್ತದೆ. ರಾಹು ಕೇತುಗಳ ಬದಲಾವಣೆ, ಶನಿಯ ಬದಲಾವಣೆ, ಗುರು ಬದಲಾವಣೆ, ಇದು ನಿಮ್ಮ ಜಾತಕಕ್ಕೆ ಸಂಬಂಧಪಟ್ಟು ಚೆನ್ನಾಗಿದ್ದರೆ ಅಂತ ತೊಂದರೆಗಳಾಗೋದಿಲ್ಲ. ಮತ್ತು ಅಧ್ಯಾಪಕರಿಗೆ, ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಸ್ವಲ್ಪ ಸಮಸ್ಯೆಗಳು, ಗೊಂದಲದ ಗೂಡಾಗುವಂಥ ಸಾಧ್ಯತೆ, ಸ್ವಲ್ಪ ಅವರಿಗೆ ಸಮಸ್ಯೆಗಳು ಬರುವಂಥ ಯೋಗಗಳು ಇರ್ತದೆ. ಅವ್ರ ಜಾತಕ ಚೆನ್ನಾಗಿದ್ದರೆ ಅದು ತೊಂದರೆ ಆಗೋದಿಲ್ಲ. ಮತ್ತು ನ್ಯಾಯವಾದಿಗಳಿಗೆ ಅನುಕೂಲ ಇದೆ. ಅದ್ರ ಜೊತೆಗೆ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಅನುಕೂಲ ಇದೆ ಅಂತ ಹೇಳಬೇಕು. ಅಂದರೆ ವಾಣಿಜ್ಯ ವ್ಯವಹಾರವನ್ನು ಮಾಡ್ತಕ್ಕಂಥವರಿಗೆ, ಹಣಕಾಸು ವಿಚಾರ ವ್ಯವಹಾರ ಮಾಡೋರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಇದೆ ಅಂತ ಹೇಳಬೇಕು. ಜೊತೆಗೆ ಇನ್ನು ಕೆಲವೊಂದಷ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರ್ತಕ್ಕಂಥವ್ರು, ಮೀಡಿಯಾದಲ್ಲಿರ್ತಕ್ಕಂಥವ್ರು, ಇನ್ನು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿರ್ತಕ್ಕಂಥವ್ರು, ಇವೆಲ್ಲ ಶುಭಫಲಗಳು ಪ್ರಾಪ್ತಿಯಾಗುತ್ತೆ ಈ ವರ್ಷದ ಉತ್ತರಾರ್ಧದಲ್ಲಿ. ಹಾಗಾಗಿ ಸಿಂಹರಾಶಿ ಇರ್ತಕ್ಕಂಥ ವ್ಯಕ್ತಿಗಳೆಲ್ಲರೂ ಕೂಡ ಸಾಮಾನ್ಯ ಮಧ್ಯಮ ಫಲ ಅಂತ ನಾವು ಹೇಳಬೇಕಾಗಿದೆ. ಹೀಗೆ ಮಧ್ಯಮ ಫಲಗಳಿರೋದ್ರಿಂದ ತಮ್ಮ ಪ್ರಯತ್ನ ನಿರಂತರವಾಗಿರಲಿ, ದೃಢವಾದ ಮನಸ್ಸಿಟ್ಕೊಳ್ಳಿ, ಯಾವುದೇ ಚಂಚಲಕ್ಕೆ ಒಳಗಾಗೋದು ಬೇಡ. ನಿಮ್ಮ ಸ್ವತಃ ನಿರ್ಧಾರವನ್ನು ತೆಗೆದುಕೊಳ್ಳಿ, ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಸಮಸ್ಯೆ ಹೆಚ್ಚಿಗೆ ಇದ್ದರೆ, ಆದರೂ ಒಂದು ಕಷ್ಟದಲ್ಲಿರ್ತಕ್ಕಂಥವ್ರು ಯಾರಾದರೂ ಸಿಂಹರಾಶಿಯಲ್ಲಿದ್ದರೆ ಅಂಥವರು ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರವನ್ನು ಮಾಡಿಕೊಳ್ಳೋದ್ರಿಂದ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ. ಹತ್ತಿರ ಇರತಕ್ಕಂತಹ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಸೋಮವಾರದ ದಿವಸ ಬಿಲ್ಲುಪತ್ರೆಯಿಂದ 9 ವಾರಗಳ ಕಾಲ ಬಿಲ್ಲುಪತ್ರೆಯಿಂದ ಅಷ್ಟೋತ್ತರ ಅರ್ಚನೆಯನ್ನು ಸೋಮವಾರ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಹೊಂದಿ ಸುಖ ಸಮೃದ್ಧಿ ಶಾಂತಿ ಎಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ನೆಲೆಸುತ್ತೆ. ಶುಭವಾಗಲಿ.